ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾ.ಮೇಘನ ಜಿ. GanakaRanga Dharwad 2569ನೆಯ ಬುದ್ಧ ಪೂರ್ಣಿಮೆಯ ಆಚರಣೆ ಪ್ರಯುಕ್ತ ಜಾನಪದ ಕವಿಗೋಷ್ಠಿಯ ಶೀರ್ಷಿಕೆ ಬುದ್ಧ ಪೂರ್ಣಿಮೆ. ಗೂಗಲ್ ಮೀಟ್ ಆನ್ಲೈನ್ ಕವಿಗೋಷ್ಠಿಗಾಗಿ ಕವನ ಶೀರ್ಷಿಕೆ ಜಗವ ಗೆದ್ದವ ಬುದ್ಧ ನಮ್ಮವ. ಬುದ್ಧ ಪೂರ್ಣಿಮೆ ಬಂತು ಕೂಡಿ ಬರ್ರಿ ನೋಡಿ, ಬುದ್ಧ ಪೂರ್ಣಿಮೆ ಬಂತು ಕೂಡಿ ಬರ್ರಿ ನೋಡಿ, ಬೋಧಿ ವೃಕ್ಷದ ತಳಕ್ಕೆ ಜ್ಯೋತಿ ಹಚ್ಚಿರಿ ಜೋಡಿ, ಬೋಧಿ ವೃಕ್ಷದ ತಳಕ್ಕೆ ಜ್ಯೋತಿ ಹಚ್ಚಿರಿ ಜೋಡಿ, ಅಷ್ಟಾಂಗ ಮಾರ್ಗ ಜಗಕ ತಿಳಿಸಿದವ ಬುದ್ಧ ನೋಡಿ, ಬುದ್ಧ ಸಂದೇಶ ಎಲ್ಲರೂ ಮೈಗೂಡಿಸಿಕೊಂಡು ಹಾಡಿ. ಅಷ್ಟಾಂಗ ಮಾರ್ಗ ಜಗಕ್ಕೆ ತಿಳಿಸಿದವ ಬುದ್ಧ ನೋಡ್ರಿ, ಬುದ್ಧ ಸಂದೇಶ ಎಲ್ಲರೂ ಮೈಗೂಡಿಸಿಕೊಂಡು ಹಾಡಿ. ಬಜಾರ ದಾರಿಯಾಗ ಬುದ್ಧನದೇ ಭಜನೆ ನಡೆದೈತಿ, ಬಜಾರ ದಾರಿಯಾಗ ಬುದ್ಧನದೇ ಭಜನೆ ನಡೆದೈತಿ, ಪೂರ್ಣಚಂದ್ರನಾಂಗ ಬುದ್ಧನ ಮೂರ್ತಿ ಹೊಳೆದೈತಿ, ಬೋಧಿ ವೃಕ್ಷದ ಅಡಿಯಾಗ ಜ್ಞಾನ ಹೊಳೆದೈತಿ, ಬುದ್ಧ ದಾರಿಯಲ್ಲಿ ಅಹಿಂಸೆ ಕೊನೆಯಾಗಲೆಂದೈತಿ, ಬೋಧಿ ವೃಕ್ಷದ ಅಡಿಯಾಗ ಜ್ಞಾನ ಹೊಳೆದೈತಿ, ಬುದ್ಧ ದಾರಿಯಲ್ಲಿ ಅಹಿಂಸೆ ಕೊನೆಯಾಗಲೆಂದೈತಿ. ಜ್ಞಾನದ ಅರಿವು ತೋರಿವಲ್ಲಿ ಬುದ್ಧ ಸದಾ ಸಿದ್ಧ, ಆಸ್ತಿ ಅಳುವು ತೊರೆದು ಬಂದವ ನಮ್ಮವ ಬುದ್ಧ. ಜ್ಞಾನದ ಅರಿವು ತೋರುವಲ್ಲಿ ಬುದ್ಧ ಸದಾ ಸಿದ್ಧ, ಆಸ್ತಿ ಅಡುವು ತೊರೆದು ಬಂದವ ನಮ್ಮವ ಬುದ್ಧ. ಸರಳ ಜೀವನ ನಡೆಸೋ ಮಾರ್ಗವ ತೋರಿ ಗೆದ್ದ, ಮೊದ್ಲ ನಮ್ಮನ್ನ ನಾವು ಗೆಲ್ಲಬೇಕು ಎಂದ ಬುದ್ಧ, ಮೊದ್ಲ ನಮ್ಮನ್ನ ನಾವು ಗೆಲ್ಲಬೇಕು ಎಂದ ಬುದ್ಧ. ಮೌನವ ತಾಳಿ ಸತ್ಯವರಿತು ಕೋಪವ ಕಳಚಿದವ, ಮೌನವ ತಾಳಿ ಸತ್ಯವರಿತು ಕೋಪ ಕಳಚಿದವ, ಬುದ್ಧ ದಯೆಯ ತೋರುವ ಮನವ ತಾಳಿದವ, ಅತಿ ಆಸೆ ದುಃಖ ತರುವುದು ನೋಡಿ ಎಂದವ, ಮೂರು ದಿನದ ಬದುಕಿನಾಗ ಹಾಗೆ ಯಾಕೆಂದವ, ಅತಿ ಆಸೆ ದುಃಖ ತರುವುದು ನೋಡಿ ಎಂದವ, ಮೂರು ದಿನದ ಬದುಕಿನಾಗ ಹಾಗೆ ಯಾಕೆಂದವ. ಲೋಭ ಮೌಢ್ಯಗಳನ್ನ ಗೆದ್ದು ಬಂದಾನವ್ವ, ಲೋಭ ಮೌಢ್ಯಗಳನ್ನು ಗೆದ್ದು ಬಂದಾನವ್ವ, ನಮಗೆಲ್ಲ ಶಾಂತಿ ಮಂತ್ರದ ಮಾರ್ಗ ತೋರಿಹನವ್ವ. ಭೋಗ ತ್ಯಾಗವ ದೂಡಿ ಜಗದ ಸತ್ಯ ಕಂಡುಕೊಂಡಾನವ್ವ, ಭೋಗ ತ್ಯಾಗವ ದೂಡಿ ಜಗದ ಸತ್ಯ ಕಂಡುಕೊಂಡಾನವ್ವ, ಬುದ್ಧನೆಂದರೆ ಬದ್ಧನಾಗಿ ನಮ್ಮೊಳಗ ಸದಾಕಾಲ ಉಳಿದಾನವ್ವ, ಬುದ್ಧನೆಂದರೆ ಬದ್ಧನಾಗಿ ನಮ್ಮೊಳಗೆ ಸದಾಕಾಲ ಉಳಿದಾನವ್ವ. ಸಾಧು ಸಾಧು ಸಾಧು. ಎಲ್ಲರಿಗೂ ಧನ್ಯವಾದಗಳು.